ಬಸ್ ಅಪಘಾತದಲ್ಲಿ ಬೆನ್ನುಮೂಳೆ ಮುರಿದಿದ್ದ ವೃದ್ಧೆಗೆ ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ, ವೈದ್ಯರ ನಿರ್ಲಕ್ಷ್ಯದಿಂದ ಸಾವು. ಮಾನ್ವಿ ಡಿಪೋ ಸಾರಿಗೆ ಬಸ್ಸೊಂದು ಸ್ಟೇರಿಂಗ್ ಕಟ್ಟಾದ ಪರಿಣಾಮ ಹೊರವಲಯದ ನಸ್ಲಾಪುರ ರಸ್ತೆಯ ಹಳ್ಳದ ಸೇತುವೆ ಬಳಿ ರವಿವಾರದಂದು ಬೆಳಿಗ್ಗೆ ತಗ್ಗು ಪ್ರದೇಶಕ್ಕೆ ನುಗ್ಗಿದೆ. ಈ ದುರಂತದಲ್ಲಿ 41ಕ್ಕೂ ಅಧಿಕ ಪ್ರಯಾಣಿಕರಿಗೆ ಗಾಯಗಳಾಗಿದ್ದವು. ಇದರ ಪೈಕಿ ಏಳು ಜನರಿಗೆ ಗಂಭೀರ ಗಾಯವಾಗಿದ್ದರಿಂದ ರಿಮ್ಸ್ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಗೆ ದಾಖಲು ಮಾಡಿದ್ದರು. ವೃದ್ಧೆ ಬಾನು ಗಂಡ ಮನ್ಸೂರ್ ಬಾಷಾ, ನಮಾಜ್ಗೆರೆ ನಿವಾಸಿ. ಇವರಿಗೆ ಬೆನ್ನು ಮೂಳೆ ಮುರಿದಿದೆ ಎಂದು ಚಿಕಿತ್ಸೆಗೆ ಮಾನ್ವಿ ಆಸ್ಪತ್ರೆಯಲ್ಲಿ ರವಿವಾರ ಸಂಜೆವರೆಗೆ ಇರಿಸಿದ್ದರು ಎಂದು ಕುಟುಂಬಸ್ಥರಿಂದ ಮಾಹಿತಿ. ಆದರೆ ವೃದ್ಧೆಯ ಆರೋಗ್ಯದ ಬಗ್ಗೆ ಕುಟುಂಬಸ್ಥರಿಗೆ ಯಾವುದೇ ವರದಿ ಕೊಡದೆ ಮುರಿದ ಬೆನ್ನುಮೂಳೆ ಚಿಕಿತ್ಸೆಗೆ ವೈದ್ಯರು ಸ್ಪಂದಿಸಿಲ್ಲ. ಬೆನ್ನು ನೋವು ತಾಳಲಾರದನ್ನ ಕಂಡ ಕುಟುಂಬಸ್ಥರು ಬೇಸತ್ತು ರಿಮ್ಸ್ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆ ಸಿಗುತ್ತೆ ಎಂಬ ನಂಬಿಕೆಯಿಂದ ದಾಖಲು ಮಾಡಿದ್ದರು. ಆದರೆ ರಾತ್ರಿ ಸೋಮವಾರದಂದು ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಎಂದು ರಿಮ್ಸ್ ಆಸ್ಪತ್ರೆಯ ವೈದ್ಯರು ಕುಟುಂಬಸ್ಥರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಈ ಸಾವಿಗೆ ರಾಯಚೂರು ರಿಮ್ಸ್ ಆಸ್ಪತ್ರೆ ಮತ್ತು ಮಾನ್ವಿ ವೈದ್ಯರ ನಿರ್ಲಕ್ಷ್ಯವೇ ಪ್ರಮುಖ ಕಾರಣ ಎಂದು ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಸರಿಯಾದ ಸಮಯಕ್ಕೆ ಸಂಬಂಧಪಟ್ಟ ಚಿಕಿತ್ಸೆಗೆ ವೈದ್ಯರಿಂದ ಸ್ಪಂದನೆ ಸಿಕ್ಕಿಲ್ಲ ಎಂಬ ಅಳಲನ್ನು ಹೊರಹಾಕಿದರು.
ಇಲ್ಲಿನ ಚಿಕಿತ್ಸೆ ವ್ಯವಸ್ಥೆ ಮತ್ತು ವೈದ್ಯರ ನಿರ್ಲಕ್ಷ್ಯಕ್ಕೆ ಬಾನು ಮತ್ತು ಗಂಡ ಮನ್ಸೂರ್ ಬಾಷಾ ಅಂತೇಳಿ ಅವರು ಕೂಡ ವೈದ್ಯರ ನಿರ್ಲಕ್ಷ್ಯತನಕ್ಕೆ ಇವತ್ತು ಅವರು ಕೂಡ ಸಾವನ್ನಪ್ಪಿದ್ದಾರೆ. ಇಲ್ಲಿನ ವೈದ್ಯಕೀಯ ವ್ಯವಸ್ಥೆ ಯಾವ ಥರ ಇದೆ ಅಂದರೆ, ಒಬ್ಬರು ಕೂಡ ರಾತ್ರಿ ವೇಳೆಯಲ್ಲಿ ಆಗಲಿ ಬೆಳಗ್ಗೆ ಆಗಲಿ ಪೇಷಂಟ್ ಒದ್ದಾಡ್ತಾ ಇದೆ. ಪೇಷಂಟ್ ತನ್ನ ನೋವಿನಿಂದಾಗಿ ಒದ್ದಾಡ್ತಾ ಇದ್ರೂ ಕೂಡ ಯಾವುದೇ ಥರದ ರೆಸ್ಪಾನ್ಸ್ ಮಾಡಲಾರ್ದೆ ಈ ಥರದ ಸಾರ್ವಜನಿಕರ ಸಾವುಗಳನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಮೇಲಾಧಿಕಾರಿ, ವೈದ್ಯಾಧಿಕಾರಿಗಳ ಮೇಲಾಧಿಕಾರಿಗಳ ಜೊತೆ, ಭಾಸ್ಕರ್ ಅವರ ಜೊತೆ ಮತ್ತು ರಮೇಶ್ ಅವ್ರ ಜೊತೆ ಮಾತಾಡಿದ್ರು ಕೂಡ ಅವರು ಬರೀ ಮೇಲ್ನೋಟಕ್ಕೆ ಡಾಕ್ಟರ್ ಅವ್ರಿಗೆ ನಮ್ಮ ಮುಂದೆ ಫೋನ್ ಮಾಡ್ತಾರೆ, ಇದು ರೌಂಡಿಂಗ್ ಹೋಗಿ ಅಂತ ಹೇಳ್ತಾರೆ. ಆದರೆ ಯಾವುದೇ ಥರದ ರೌಂಡಿಂಗ್ ಬೇಕಾದಂಥ ನಮ್ಮ ಏನು ಮೇಲೆಗಡೆ ದರ್ಜೆಯ ಅಧಿಕಾರಿಗಳು ಏನಿದ್ದಾರೆ, ವೈದ್ಯಾಧಿಕಾರಿಗಳು ಯಾವುದೇ ಥರದ ಪೇಷಂಟ್ಗಳಿಗೆ ಸರಿಯಾದ ಚಿಕಿತ್ಸೆ ನೀಡೋದಿಲ್ಲ. ಈ ಥರದ ಒಂದು ವ್ಯವಸ್ಥೆ ಇದೆ. ಆದ್ದರಿಂದ ಈ ಒಂದು ಸಾವು ಮುನ್ನೆಚ್ಚರಿಕೆ ಕ್ರಮವಾಗಿರಬೇಕು. ಇನ್ನು ಉಳಿದಂಥ ಇನ್ನು 38 ಜನ ಏನು ಸಾರ್ವಜನಿಕರಿದ್ದಾರೆ, ಅಸ್ವಸ್ಥರಿದ್ದಾರೆ, ಅವರಿಗೆ ಉನ್ನತ ಮಟ್ಟದ ವೈದ್ಯಕೀಯ ಚಿಕಿತ್ಸೆ ಕೊಡಿಸ್ಬೇಕು. ಮೊನ್ನೆ ಹಂಪಯ್ಯ ನಾಯಕರು ಏನು ಬಂದು ಹೋದರು, ಬರೀ ಅದು ಮಾತಿಗೋಸ್ಕರ ಆಗಿದೆ. ಈ ಒಂದು ಸಾವು ಮೊನ್ನೆ ಹಂಪಯ್ಯ ನಾಯಕರಿಗೆ ಒಂದು ಈ ಪ್ರಭಾವಿತನ ತೋರಿಸ್ಬೇಕು. ತಾವು ಬಂದು ಇಲ್ಲಿನ ವ್ಯವಸ್ಥೆ ಮತ್ತು ಇಲ್ಲಿರ್ತಕ್ಕಂಥ ಸಾರ್ವಜನಿಕರ ವೈದ್ಯಕೀಯ ವ್ಯವಸ್ಥೆಯನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡಿ, ಒಂದು ಒಳ್ಳೆಯ ಆಸ್ಪತ್ರೆಗಳು, ಇಲ್ಲಿನ ವ್ಯವಸ್ಥೆ ಇಲ್ಲದಿದ್ದರೆ ಬೇರೆ ಕಡೆ ಆದರೂ ವ್ಯವಸ್ಥೆ ನೀಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು.
ಆದರೆ ಸಂಬಂಧಪಟ್ಟ ಕ್ಷೇತ್ರದ ಶಾಸಕರು ಜಿ ಹಂಪಯ್ಯ ನಾಯಕರೇ, ನೋಡಿ, ಮಾನ್ವಿ ಆಸ್ಪತ್ರೆಯಲ್ಲಿ ಐಸಿಯು ವ್ಯವಸ್ಥೆ ಇಲ್ವಾ? ಎಲುಬು ತಜ್ಞರು ಇಲ್ವಾ? ಶಸ್ತ್ರ ತಜ್ಞರು ಇಲ್ವಾ? ಯಾಕೆ ವೈದ್ಯರಿಲ್ಲ? ಆಸ್ಪತ್ರೆಯಲ್ಲಿ ಪ್ರತಿಯೊಂದು ಚಿಕಿತ್ಸೆಗೆ ರಾಯಚೂರು ರಿಮ್ಸ್ ಆಸ್ಪತ್ರೆಗೆ ರೆಫರ್ ಮಾಡುವುದು ಯಾಕೆ ಎಂಬ ಕ್ಷೇತ್ರದ ಜನರ ಪ್ರಶ್ನೆ ಎದ್ದಿದೆ. ಆದರೆ ಈ ವೃದ್ಧೆಯ ಸಾವಿಗೆ ನ್ಯಾಯ ಒದಗಿಸುವಿರಾ? ಮೃತರ ಕುಟುಂಬಕ್ಕೆ ನೆರವಿಗೆ ಬರ್ತಾರಾ ಶಾಸಕರು? ಕಾದು ನೋಡೋಣ.